ಏನೋ ಮಾಡತ್ತಾರ ಬರ್ರೋ, ಯಾರು ಇದ್ರು ಬರ್ರೋ, ಅಕ್ಕ ಯಾರೋ ಕರ್ಕೊಂಡ್ ಒಳಗ್ ಹೋಗ್ಯಾಳ ನೋಡುವ ಇಲ್ಲಿ.
ಶಿವು, ಯಾರೋ ಬಾಗಿಲು ತಟ್ತಿದ್ದಾರೆ.
ನಮ್ಮ ಮನೆಗೆ ಬಂದು ನಮ್ಮ ಗುಲಾಬಿಗೆ ಮುಟ್ಟಾಕತ್ತಲ್ಲ ಯಾವ?
ಏ ಬಾಗ್ಲದಿಗಲೇ ತೆಗಿಲೇ.
ಏ ತೆಗಿಯೋಲೆ
ಮಮ್ಮ ನಾ ಮಮ್ಮ
ಮಾಮ
ಅಂತೂ ನೋಡ್ರಿ ನೋಡ್ಬೇಕಿಲ್ಲ ಯಾರು ಯಾರು ಸುಮ್ಮನೆ
ಸಂತಪ್ಪ
ಇಲ್ಲ ಕಾಕ, ಮತ್ತ ಬಾಗ್ಲ ಹಾಕೊಂಡ್ ಬಂದ ಅದಕ್ಕೆ.
ಓಡಾಡತ್ತಲ್ಲ. ಏನ್ ಮಾಡತ್ರ ಬಾಗ್ಲಾಕ್ ಬಂದು?
ಏನು ಇಲ್ಲ.
ಅಯ್ಯೋ ಮಗನ, ನಮ್ ಗಡಿಗೆ ಹೊಡೀತು, ಹೊಡೆದ್ರ ಗಡಿ ಸೇಲ್ ಆಗಲ್ಲ ಮಗನ. ಇದು ಎಷ್ಟನೇ ಸಲ ಒಳಗೆ ಕರ್ಕೊಂಡು ಹೋಗುದೀನಿ ಈಕಿಗೆ?
ಏ ಎಷ್ಟನೇ ಸಲ ಇದು?
ಹೌದಪ್ಪ, ಬಾಳ ಸಲ ಕರ್ಕೊಂಡ್ ಹೋಗಿರ್ಬೇಕು.
ಏ ಏನ್ ಮಾತಾಡತ್ತ ಮಮ್ಮ? ಇಲ್ಲ ಮಮ್ಮ, ಅದೇನೋ ಬಯಾಲಜಿ ಕ್ಲಾಸ್ನ್ಯಾಗ ಮೊನ್ನೆ ಅದೇನೋ ಅರ್ಥ ಆಗಿಲ್ಲತ್ತ, ಅದನ್ನ ಪ್ರಾಕ್ಟಿಕಲ್ ಆಗಿ ಹೇಳಾಕ ನಾ ಒಳಗ್ ಕರ್ಕೊಂಡ್ ಹೊಂಟಿದ್ದೆ. ನೀ ಏನು ಮಮ್ಮ
ಹೌದಾ?
ಏನಂತ
ಏನ ಸಾಲಿ ಕಲಿಸ್ತಾನ ತಾ ಕಲಿಸಿ ಬಿಡು ಹೋಲಿ.
ಬಾಗಲಾಗ ಮುಚ್ಚಾಕತ್ತಾನ.
ಬಾಗ್ಲ ಮುಚ್ಚಿದ್ರ ಅದು ಹೇಳ್ಬೇಕು ಪ್ರಾಕ್ಟಿಕಲ್, ಹಂಗೆ ಹಂಗೆ ಹೇಳಕ್ ಬರ್ತದ.
ಏ ಅಪ್ಪ, ಅವ ಏನ್ ಹೇಳುದಿದ್ರು ನನಗೂ ಹೇಳಿ, ನಾನು ಕಲಿತೀನಿ.
ಏ ನಾ ಮುಂದೆ ಹೇಳು. ಹಾ,
ನಾನು ಇಲ್ಲೇ ಹೇಳ ಎಲ್ಲ.
ಏ ಹೌದಾ, ಇವನು ಕರ್ಕೊ, ಇವನು ಕಲ್ಸು.
ಹಾ, ನಾನು ಬರ್ತೀನಿ ನಡಿ.
ಸೈನ್ಸ್ ಹೇಳ್ದಾರ ಹೇಳ್ಬೇಕು ನಿಮ್ಮ ಸೈನ್ಸ್ ಏನ?
ಹಾ, ನಾನು ಸೈನ್ಸ್ ಸ್ಟೂಡೆಂಟ್.
ಏ ಸೈನ್ಸ್ ಅದನವ.
ಏ ಅವನು ಹೊಸ್ದಾಗ ಹಚ್ಚ ಮನೆ ಮನೆ ಕಲ್ಸು, ಅವಂಗೂ ಕಲ್ಸು.
ಇದು ಆಕೆ ಡಿಗ್ರಿ ಅದ ಇವಪ್ಪ, ಈಗ ಫಸ್ಟ್ ಇಯರ್, ಅದು ಅರ್ಥ ಆಗಲ್ಲ.
ಏ ಕಲ್ಕೋತಾನ ಅವನು, ಮುಂದೆ ಡಿಗ್ರಿ ಬರ್ತಾನ, ಕಲ್ಕೋತಾನ ಅವನು.
ಏ ಮಾಮ, ನಾ ಸುಮ್ಮನೆ ಕುಂದಿರ್ತೀನಿ ಬಾ.
ಏ ಕುಂದ್ರಸ ಕುಂದ್ರಸ್ ಪಾಪ, ಅವನು ಕಲೀಲಿ ಕಲೀಲಿ ಯಾರು ಅವನು ಕಲೀಲಿ ಹೋಗ್ರಿ.
ಬ್ಯಾಡ ಮಮ್ಮ,
ಬಾ ಬಾ.
ಬ್ಯಾಡ ಮಮ್ಮ, ಕರೆಕ್ಟ್ ಆಗಲ್ಲ ಅದು.
ಇಲ್ಲ ಅಣ್ಣ ಚಲೋ.
ಯಾವ್ದು ಈಗ ಇಬ್ರಿಗೆ ಹೇಳೋದು ಒಬ್ಬ ಒಬ್ರಿಗೆ ಹೇಳೋದು ಆಗತ್ತೆ, ಡಿಫ್ರೆಂಟ್ ಆಗದ. ನೀನು ನಿನಗೆ ಇನ್ನೊಂದ್ಸಲ ಹೇಳ್ತೀನಿ ಹೇಳ್ತಿ,
ಏ ಹೌದಾ ತೋ, ಒಬ್ಬ ಒಬ್ಬೊಬ್ರಿಗೆ ಹೇಳ್ತಾನ ಬಾ ಇಲ್ಲಿ ನಾನು.
ಏ ಇಲ್ಲಪ್ಪ, ನಾ
ನಿನಗೆ ಇನ್ನೊಂದ್ಸಲ ಹೇಳ್ತೀನಿ.
ಅವನು ಕಲ್ತಿ ಮುಂದೆ ಉಪಯೋಗ ಆಗತ್ತ ಅವನಿಗೂ.
ಇಲ್ಲಪ್ಪ, ಇಲ್ಲ ಹೊರಗೆ.
ಒಟ್ಟಿಗೆ ಕುಡಿ
ಹಾ, ಕುಂದ್ರ,
ನಾವು
ಬಾ, ನಾವು ಕಲಿತೇವೆ ಬಾ, ಇಲ್ಲೇ ಹೊರಗೆ ಬಾ, ಬಾ ಇಲ್ಲೇ ಬಾ.
ಇಲ್ಲ ಕುಂದ್ರ ಮಾಮಪ್ಪ. ಅಪ್ಪ, ನೀನು ಕಲಿಯೋದ್ ಬಾ ಇಲ್ಲೇ.
ಹಾಂ ಬರ್ರಿ ಬರ್ರಿ ಬರೋಬ್ರಿ.
ನೀನು ಸಾಲಿ ಕಲ್ತಿಲ್ಲ, ಕಲಿಯೋದ್ ಬಾ.
ಏ ನಾವಲ್ಲೇ ನಾವಲ್ಲೇ ಇಲ್ಲೇ ಇವ್ರಿಗೆ ಕಲ್ಸ್ಬಿಡು, ಇಬ್ಬರಿಗೆ ಕೂಡಿ ಇಲ್ಲೇ ಕಲ್ಸ್ಬಿಡು.
ಇಲ್ಲ ಮಾಮ, ಒಬ್ರಿಗೆ ಒಮ್ಮೆ ನಾಲ್ಕು ಮಂದಿಗೆ ಹೇಳುದು, ಒಬ್ಬ ಒಮ್ಮೆ ಒಬ್ರಿಗೆ ಹೇಳುದು ಫರ್ಕ್ ಆಗ್ತದ ಅದು.
ಹೌದೌದು.
ಏ ಇಲ್ಲ ಇಲ್ಲ, ನನಗೆ ಈಗ ಹೇಳ್ಬೇಕು, ನೀ ಒಟ್ಟು ಹೇಳ್ಬೇಕು.
ಏಯ್ ನಿನಗೊಂದು ತಾಸು ಆಕಿಗೆ ಒಂದು ತಾಸು ಹೇಳ್ತಾನಲ್ಲ, ಒಂದು ತಾಸು ಹೇಳಿ ಇರ್ಲಿ.
ಇಲ್ಲ ಇಲ್ಲಪ್ಪ,
ಹಾ
ಇಲ್ಲೋ,
ಹೇಳ್ದಿದ್ರೆ ಎಲ್ಲರಿಗೂ ಹೇಳಿ, ಇಲ್ಲಿಕಂದ್ರೆ ಅವ ಹೇಳುದೇ ಬೇಡ.
ಯಾಕೆ ಬಲ್ಲ ಹಿಂಗ್ಯಾಕೆ ಮಾಡತ್ತಿ ಅವಂಗ?
ಅವನು ಮುಂದೆ ಯೂಸ್ ಆಗತ್ತ.
ಇಲ್ಲ, ಇಬ್ರು ಯಾಕೆ ಹೋಗ್ಬೇಕು, ಎಲ್ಲಾರ ಮುಂದೆ ಹೇಳ್ಬೇಕು ಅವ.
ಏ ನಾವು ಹೊರಗಿನ ಹೊರಲೆ ನಮ್ಮ ಮನೆನೇ ಹೋದಲ್ಲ,
ಏ ಹೋಗ್ಲಿ, ಬಾಗಲಾಗ ಮುಚ್ಚಾಕತ್ತಾನ.
ಹಾ
ಕಲಿಸ್ತಾರ ಹೇಳ, ಕಲೀಲಿ. ಕಂಬೈನ್ಡ್ ಸ್ಟಡಿ ಅಂತಾರಲ್ಲ, ಅದನ್ನ ಮಾಡ್ಲಿ ಹೇಳ.
ಏ ಇದೆ ಮುದುಕಿಗೆ ಬುದ್ಧಿನೇ ಇಲ್ಲ.
ಯಪ್ಪ, ಬಾಗ್ಲಾಗ ಮಾಡೋದಿರ್ತದ ಏನದು?
ಏ
ಮತ್ತೆ ಹೆಂಗ ಹೇಳ ಮತ್ತೆ ಚಂದಾಗ ನಾಲ್ಕು ಗೋಡೆ ಮಧ್ಯೆ ಇದ್ದಾರಂದ್ರ ಅವ ಹೇಳಿದ ಆಕಿಗೆ ತಿಳಿತೈತಿ, ಆಕೆ ಹೇಳಿದ ಅವ್ನ್ ತಿಳಿತೈತಿ.
ಅರ್ಥ ಆಗ್ಬೇಕು ಆಕೆಗಾಗಿ. ಹಾ
ನೀವು ಹೊರಗೆ ಕೂತ್ಕಸಿಂದ್ರ ಗಾಳಿ ಮಳಿ ಬತ್ತಂದ್ರ
ಏ ಒಳಗೆ ಕುಂದಿರ್ಲ, ಬಾಗಲಾಕ ಮುಚ್ತಾನ.
ಏ ಅಪ್ಪ,
ಅಳೇಂದ್ರೆ ನೀವೇನು ಹೇಳ್ಕೊಡೋದು ಬೇಡ, ನಾನು ಸೈನ್ಸ್ ಸ್ಟೂಡೆಂಟ್ನೇ, ನನ್ನ ಮಗಳಿಗೆ ನಾ ಹೇಳ್ಕೊಡ್ತೀನಂತ. ಮಗಳೇ, ಯಾವ ಸಬ್ಜೆಕ್ಟ್ ಹೇಳ್ಕೊಡ್ಬೇಕು?
ಅಲ್ರಿ ಅತ್ತಾರ, ಅದು ಹಂಗಲ್ರಿ.
ನೀನು ಸುಮ್ಮನೆ ಇರು, ನಾನು ಹೇಳ್ತೀನಿ. ಹಂಗಲ್ಲಮ್ಮ, ನೀನು ಹೇಳೋದಕ್ಕೂ ಅವ್ರು ಹೇಳೋದಕ್ಕೂ ವ್ಯತ್ಯಾಸ ಇದೆ.
ಹಾ ಅತ್ತಾರ, ನೀವು ಹ್ಞೂ ಅಂದ್ರೆ ಹೇಳ್ರಿ, ನಿಮ್ಗೆ ಯಾವ್ದ್ರ ಸಬ್ಜೆಕ್ಟ್ ವೀಕ್ ಇದ್ರೆ ಹೇಳ್ರಿ, ನಾ ಹೇಳ್ಕೊಡ್ತೀನಿ.
ಬ್ಯಾಡ ಹೇಳ್ರಿ, ನಾ ಬಯಾಲಜಿನಾಗ ಪಿ ಎಚ್ ಡಿ ಮಾಡೀನಿ.
ಹೌದ್ರಾ? ಆಯ್ತು ತೋರಿ. ನಾ
ಏ ನೀ ಏನು ಹೇಳೋದಿದ್ರು ಇಲ್ಲೇ ಹೇಳು, ಇಲ್ಲೇ ಹೇಳು.
ಹಾ
ನನ್ನ ಹೆಂಡತಿಗೆ ಕೊನಿ
ಅದಲ್ರಿ, ಅದ ನಾನು ಕೇಳ್ದೆ, ಅದೇನು ಜ್ಞಾನ ಅನ್ಸುದಿಲ್ರಿ, ಅದಕ್ಕೆ ಹಂಚಾಕೆ ಅದೇ ಹೇಳ್ತೇನೆ ರೀ ನಾ.
ಈಗ ಹೇಳ್ತೇನಿಲ್ಲ ಹೇಳು, ಅಟ್ಟೆ ಹೇಳ್ಬಿಡು.
ಯಪ್ಪ ಬ್ಯಾ ಬಿಡು, ಏನ್ ಹೇಳ್ತಾನ ಇವ?
ಎಲ್ಲ ಬಿಡು.
ಹೇಳ್ದಿದ್ರ ಹಿಂಗೆ ಕಟ್ಟಾಡ್ತಿದ್ದಪ್ಪ, ಯಾವ್ದಾರ ಒಂದ್ ಕಂಪ್ನಿ ಆಗಿರ್ತದೆ ಇಲ್ಲ ಜಾಬ್ ತಗೊಂಡು.
ಏ ಮಗನ,
ಏಯ್ ನೂರ ಎಂಟು ಕಂಪ್ನಿ ಪಾಳೆ ಹಚ್ಚೋ, ನನಗೆ ಪೇಮೆಂಟ್ ಕರೆಕ್ಟ್ ಆಗಿಲ್ಲ ಹೋಗಿಲ್ಲ ನಾ.
ಏ ಬ್ಯಾ ಬಿಡು, ನೀ ಬೇಡ ನನ್ನ ಮಗ.
ಯಪ್ಪ, ಇವ ನೋಡಿದ್ರ ನೋಡವ, ಏನ್ ನೋಡ
ಸುಮ್ಮಗ ಇವ್ರಿಬ್ರು ಇಬ್ರು ಟ್ಯೂಷನ್ ಹಚ್ಬಿಡು ಸುಮ್ಮ, ಟ್ಯೂಷನ್ ಹಚ್ಚಿ ಇಬ್ಬರಿಗೂ.
ಹಾ ಟ್ಯೂಷನ್ಗೆ ಹಚ್ಬಿಡು.
ಟ್ಯೂಷನ್ದಾಗ ಏನ್ ಹೇಳ್ತಾರ? ಐ ಟ್ಯೂಷನ್ದಾಗ ಕರೆಕ್ಟಾಗಿ ಹೇಳಂಗಿಲ್ಲ. ನಾ ಚಂದಾಗ ಕರೆಕ್ಟಾಗಿ ಕಣ್ಣ ಕಣ್ಣಿಟ್ಟು ಹೇಳ್ತೀನ
ಅಜ್ಜಿ, ಹೇಳ್ಕೊಡ್ತಾರ ಹೇಳಜ್ಜಿ.
ಏ ನೀ ಕಣ್ಣ ಕಣ್ಣಿಟ್ಟು ಹೇಳೋದು ಬೇಡ, ಏನು ಏನು ಇಟ್ಟು ಹೇಳೋದು ಬೇಡ, ನೀನು ನಡಿ ಹೊರಗೆ.
ಮಾಮ. ಒಂದ್ಸಲ ಒಳಗ್ ಕಳಿಸಿ ನೋಡಿ, ನೂರ ಎಂಟು ಜನ ನೆನ್ಪಿಡ್ಬೇಕು. ನೀ ಹಂಗ ಕಲ್ಸಿರ್ತೀನಿ, ಹೊಳೆ ಬರ್ತಾರ ಎ ಟು ಜೆಡ್ ಎಲ್ಲ ಹೇಳ್ತಾಳ.
ಹೌದಾ?
ನೋಡ್ರಿ ನೋಡಿ.
ಕಲ್ಸು ಕಲ್ಸು.
ಯಪ್ಪ ಹೇಳ್ ಕಳ್ಸಾತೀನಿ ಒಳಗೆ. ಏ ಬಾ ಬಾ ಇಲ್ಲಿ.
ಏ ಹೋಲ್ ಬಿಡು, ಕಲೀಲಿ. ಅಲ್ಲ, ಇಟ್ಟು ರೊಕ್ಕ ಖರ್ಚು ಮಾಡಿ ಶಾಲಿಗೆ ಹಚ್ಚಿ ಪಾಪ ಕಲೀಲ, ಹೋಗಿ ಕಲ್ಸು.
ಯಪ್ಪ ಯಾವ್ದಾರ ಒಂದ್ ಟೀಚರ್ ಕರ್ಸುಮ ಹೇಳ್ಕೊಡ್ತಾರ ಚಲೋ ನಮ್ಗ.
ಏ ಹೊರಗಿನ ಟೀಚರ್ ಹೆಂಗ ಹೇಳ್ತಾರ?
ಮತ್ತೆ ಯಾಕೆ ಹೊರಗೆ ನೋಡ್ಲಿ, ಇವ ಫ್ರೀದಾಗ ಹೇಳ್ಕೊಡ್ತಾನೆ, ಮಾತಾಡ್ರ ರೊಕ್ಕ ಕೊಡೋದಕ್ಕೆ.
ಅಪ್ಪ ನಾನು ಕಲಿತೀನಿ, ನಾನು ಕಲಿದ್ ಬೇಡ ನಿನಗ.
ಏ ನೀ ಕಲಿಯಾಕತ್ತಲೇ.
ನೀನು ಕಲಿಬೇಕರೆ, ನೀ ಗನ್ಮಾಗದಿ, ನೀ ಏನು ಕಲ್ತ್ರ ಗೊತ್ತಿರಲ್ಲ.
ದೊಡ್ಡವ್ರು ಯಾರು ಇಲ್ಲಿ? ದೊಡ್ಡವ್ರು ಯಾರು?
ನೀ ಮೊದಲು ಕಲಿವು.
ಮತ್ತೆ ಮಗಳು ದೊಡ್ಡಕಿ, ಮಗಳು ಮೊದ್ಲು ಕಲಿಸ್ಬೇಕು. ಏನ್
ಏ ಕಲ್ಸು ಕಲ್ಸು, ಚಂದ ಕಲ್ಸು.
ನೀ ಏನ್ ಕಲ್ತಿ?
ಆ
ನೀ ಏನ್ ಕಲ್ತಿ?
ಯಪ್ಪ
ನನ್ ಪಿ ಎಚ್ ಡಿ ಮುಗ್ದದ ಬಯಾಲಜಿ ಒಳಗೆ.
ನೀನು ಗೊತ್ತಾಗದ ಅನ್ನೋದು ಪಿ ಎಚ್ ಡಿ ಎಚ್ ಮೈ ನಮಗೆ ಸುಂಕರ್.
ಯಪ್ಪ ನೀ ಸಾಲಿ ಕಲ್ತಿಲ್ಲ ಗೊತ್ತಾಗಲ್ಲ ಸುಮ್ಮರು ನೀನು. ಏ ನಿಂದ್ರ ಮಾಮ, ಬಾಯ್ ಬಾಯ್. ಯಪ್ಪ ನೀ ಬಯಾಲಜಿ ಸ್ಪೆಲ್ಲಿಂಗ್ ಹೇಳೋನು, ಇವ ಹೇಳಿದ್ಮೇಲೆ ಹೋಲಿ, ಎಲ್ಲಿ ಬೇಕಾದ್ರೂ ಹೋಲಿ.
ಹಾಂ ಹೇಳು, ಬಯಾಲಜಿ ಸ್ಪೆಲ್ಲಿಂಗ್ ಹೇಳು.
ಬಯಾಲಜಿ ಅಂದ್ರೆ ಏನು?
ಏ ಸುಮಾರ ನೀನ್ ಗೊತ್ತಾಗಲ್ಲ ಅಪ್ಪ, ಹೇಳ ನಂಗೆ ಹೇಳು.
ಹಾಂ ಹೇಳ್ತಾನೆ ತಡಿ.
ಏನೋ ಬಯಾಲಜಿ ಸ್ಪೆಲ್ಲಿಂಗ
ಹಾ ಹೇಳು
ಆಯ್ತಾ ನನಗೆ ನೋಡಿ ಹೆಂಗ್ ಬೇಕಾಗಿದೆ.
ಏ ಯಾಕೋ ಹೇಳು.
ಏನ್ ಮತ್ತೆ ಏನ್ ಬಯಾಲಜಿ ಸ್ಪೆಲ್ಲಿಂಗ್ ಅದಕ್ಕೆ ಹೇಳತ್ತಿರಲ್ಲ ಮತ್ತೆ.
ಯಪ್ಪ, ಹೇಳ ನಿಂದ್ರ ಹೇಳ ಹೇಳಂದ್ರ ಹೇಳ ಮತ್ತ ಗೊತ್ತಾದಿಲ್ಲ
ಆಯ್ತಾ, ನೀ ಆ ಕಡೆ ಇಲ್ಲೇ ನನ್ಗೆ ಅಡ್ಜಸ್ಟ್ ಆಗಲ್ಲ. ನಿಮ್ಮ ನಮ್ಮ ಊರಿಗೆ ಬಂದಾಗ ಹೇಳ್ತೀನಿ ನನ್ನ ಕ್ಲಾಸ್ ಬ್ಯಾಗ ಬೇಗಿಲ್ಲ ರೀ.
ಏ ಹೇಳು ಹೇಳು.
ಬಯಾಲಜಿ ಸ್ಪೆಲ್ಲಿಂಗ್ ಹೇಳಕತ್ರಿ ಏನು ಐತಿಲ್ರಿ?
ಏ
ಏನೋ ನಾವು ಪ್ರೀತಿಯಿಂದ ಮಾವನ ಮಗ ಅಂತ ಹೇಳಕ್ ಬಂದಿರ್ತೇವೆ.
ಯಪ್ಪ. ಅದು ಹೇಳಿದ್ರನೆ ಶಾನೆ ಆತಾರಂತ ಅರ್ಥ. ಅವನಿಗೆ ಅದೇ ಗೊತ್ತಿಲ್ಲ ಅಂದ್ರೆ ಬ್ಯಾರೆದ್ ಏನು ಗೊತ್ತಾಗಲ್ಲ ನಿನಗೆ?
ಏ ಗೊತ್ತಿರ್ಬೇಕು ಕಳಂಗ ಏನು ಹೋಗು.
ಏ ಯಪ್ಪ ಹೇಳಲ್ಲ.
ಬೇಕಿಲ್ಲ ಹಿಂಗೆ ಬಯಾಲಜಿ ಸ್ಪೆಲ್ಲಿಂಗ್ ಇಲ್ಲ.
ಹಾ ಹೇಳು.
B O J
ಹಾ ಏನ ಏನಮ್ಮ?
ಏ ಚೆನ್ನಾಗಿ ಹೇಳು, ಚೆನ್ನಾಗಿ ಹೇಳು, ಹೇಳೋದು ಹೇಳ್ತಾ ಅವ್ನು ಗೊತ್ತಲ್ಲ.
B O J O L O G Y.
hmm ಬೇವ ಬರ್ತದ.
ಮತ್ತೆ
ಅಕ್ಕಿ ಕೇಳಿಸು, ನಿಮ್ಮ ಅಕ್ಕ ಕೇಳಿಸು.
ಕರೆಕ್ಟ್ ಇಲ್ಲ ಹೇಳು. ಆಕಿ ಗೊತ್ತಿಲ್ಲ, ನಾ ಹೇಳಿದ್ರೆ ಗೊತ್ತಾಕದ ಆಕಿಗೆ.
ಏ ಹೌದು.
ಯಾಕ್ರಿ ಐತೆ? ನಾ ಹೇಳಿದ್ ಕರೆಕ್ಟ್ ಐತಿಲ್ಲ? ಹತ್ತಿರ್ಬೇಕಾದ್ರೆ ಕೇಳ್ರಿ, ನಾ ಹೇಳಿದ್ ಕರೆಕ್ಟ್ ಐತಿ. ಆಯ್ತಾ ಮಾವ, ನಾ ಬಯಾಲಜಿ ಹೇಳಂಗಿಲ್ಲ, ಬಯಾಲಜಿ ಬಗ್ಗೆ ಹೇಳಂಗಿಲ್ಲ.
ಹಾ
ಏ ಆಯ್ತು ಬಿಡು ಅಮರ, ಜಾತ್ರೆ ಹೋಗಿ ನಡ್ರಿ, ಜಾತ್ರೆಗೆ ಬಂದಿ ಇಲ್ಲ.
ಹಾಂ ಬರಾಕತ್ತಾರ ಅವ್ರು, ಮೊದಲು ಕಳ್ಸಿರ್ ಮುಂದೆ ನನಗೆ.
ನಿಮ್ಮ ಅಪ್ಪನ ಮೊಬೈಲ್ದಾರ.
ಅವ್ರು.
ಮಾಮ ಹೆಸರು ಹಾಕ್ಸ್ತೀನಿ ಮಾಮ, ನನ್ನ ಹುಡುಗಿ ಹೆಸರು ಹಾಕ್ಸ್ತೀನಿ ಮಾಮ.
ಏ ಯಾಕೋ? ಏ ಯಾಕೆ ನನ್ನ ಮಗಳ ಯಾಕೆ?
ಮಾಮನ್ ಮದುವೆ ಆಗಾರಲ್ಲ ಮಾಮ.
ಏ ಬೇಡ, ನನ್ನ ಮಗಳ ಹೆಸರು ಹಾಕ್ಸ್ಬನ್ನಿ.
ಏನಾಗ ಮಾಮ, ನನ್ನ ಹೆಸರು ನನ್ನ ಕೈ ಹಾಕೋತೀನಿ ಮಾಮ.
ಹಾಕೋನಿ ಎಲ್ಲಾರು ಹಾಕ್ಸು.
ಬಾ. ಏ ಇಲ್ಲ ಮಾಮ, ತೋರಿಸ್ತೀನಿ ಯಾವ್ದು ಹೆಸರು ಹಾಕಿ ಸೆಲೆಕ್ಟ್ ಮಾಡಿದ ಅದು ಹಾಕೋತೀನಿ
ಅಕ್ಕಿನಾಕ ನೀ ಕಡೆ ಬಾ, ಹಾಕ್ಸೋ, ನೀ ಹಾಕ್ಸೋ, ನಿನಗೆ ಯಾವ್ದು ಬೇಕಾದ ಹಾಕ್ಸು.
ನಾ ಹೇಳ್ತೀನಿ ಬಾ ಮಾಮ, ಯಾವ್ದು ಬೇಕು ನಿನಗ? ಯಾವ್ದು ಬೇಕು?
ಮಾಮ. ಹೆಂಗ ಹಾಕಿಸ್ತೀನಿ ಹೆಸರು? ನೀ ಬಾ ಕುಂದ್ರ ಹೇಳ್ತೀನಿ. ನೀ ಕೈ ಇಲ್ಲ ಮಾಮ, ಏನು ಮಾಡಲ್ಲ ಮಾಮ, ನೀ ಕುಂದ್ರ ಹೇಳ್ತೀನಿ, ಕುಂದ್ರ ನೀ ಹೆಸರು ಹಾಕಿಸ್ತೀನಿ ಬರ.
ಯಾಕೆ ಕೈ ಬಿಡು ನೀನು. ಏ ಬ್ಯಾಡ ಬಾ, ಏ ಬ್ಯಾಡ ಬಾ, ಏ ಏ ಬ್ಯಾಡ ಬಾ, ನಡಿ.
ಏ ಬಾರ ಮಾಮ ಅಲ್ಲಿ. ಏ ತಿನ್ಕೊಂಡು ಬಾ, ಏನ್ ಟೇಟ್ ಹೋಗತ್ತಿ ಬಾ.
ಏ ನಡಿ, ನಡಿ ನಡಿ, ಎಲ್ಲಿ ಟಾಟಾ ಹಾಕ್ಸು?
ಮಲಕರ ನಮಸ್ಕಾರ ರೀ. ಟ್ಯಾಟೋ ಆಗೋದಿತ್ರಿ,
ಹೆಂಗೆ ಹಾಕೋದಿತ್ರಿ, ಯಾಕಡೆ ಹಾಕೋದಿತ್ತು, ಎಲ್ಲಿ ಹಾಕೋದಿತ್ತು?
ಅದನ್ನ ನಾವ್ ಹೇಳ್ತೇವ್ರಿ.
ಏನ್ ಕೇಳ್ತಾನೋ, ಎಲ್ಲಿ ಹಾಕ್ಬೇಕು ಅಂತ ಕೇಳ್ತಾನ.
ಹೌದು, ಮತ್ತೆ ರೆಡಿ ಇರ್ತಾರ ನಾವು. ಎಲ್ಲಿ ಹಾಕ್ಬೇಕು ಹೇಳ್ರಿ ಪಟ್ನ.
ತಡ್ರಿ, ಹೇಳ್ತೇವ್. ಅದೇ ಹೇಳ್ತೀನಿ ರೀ, ಎಲ್ಲಿ ಹಾಕ್ಬೇಕಂತ.
ಏ ಪಟ್ ನಡ್ರಿ, ನಮ್ಮ ಮುಂಜಾನೆ ಸಿಟ್ಟು ಒಂದು ಗಿರಾಕಿಲ್ಲ ಹೇಳ್ರಿ.
ತಡ್ರಿ, ಹೇಳ್ತೀನಿ ತಡ್ರಿ. ಏ ಹೇಳ್ತೀನಿ ತಡ್ರಿ.
ಮೂಲೆ ಹಾಕ್ತಾರ. ನಿಮ್ಗೆ ಹಾಕ್ಲೇನ್ರಿ?
ಏಯ್ ಹೇಳ್ತೀನಿ ತಡಿ. ಓ ಜಾತ್ರೆ ಒಂದು ಗಿರಾಕಿಲ್ಲ, ನಿಂಗೆ ಯಾಕೆ ಮಾಡಿ ಮರಿ?
ಏನ್ ಮಾಡಿದ್ರು ಒಂದು ಗಿರಾಕಿಲ್ಲ. ಎಲ್ಲಿ ಹಾಕ್ಲಿ ಹೇಳ್ರಿ?
ಹೇಳ್ತೀನಿ ತಡಿ. ಓ ಹೇಳ್ತೀನಿ ತಡಿ, ಏನ್ ಹಾಕ್ಬೇಕಂತೇಳಿ.
ಎಷ್ಟು ಅವಸರ ಅದ ನೋಡಿ ನೀವು.
ನಿಮ್ಗೆ ಹಾಕ್ಲೇನ್ರಿ?
ಏ ಬ್ಯಾಡ.
ಈಗ ನೋಡ್ರಿ, ಟ್ಯಾಟೋ ಹೆಂಗ್ ಹಾಕ್ಬೇಕಂದ್ರ ಹೆಸ್ರ ನನ್ನ ಹುಡುಗಿ ಹೆಸ್ರು ಹಾಕ್ಬೇಕ್ರಿ.
ಏಯ್, ಯಾರ ನಿಮ್ಮ ಹುಡುಗಿ?
ಹಾ
ಮುಂದೆ ಆಗೋಳ ಮಾಮ.
ಓ ನೀವು ಬಿಡ್ರಿ, ನಾವು ಪಟ್ಟ ಕೆಲಸ ಹೇಳ್ರಿ ಕರೆಕ್ಟಾಗಿ.
ಹಾ ಮತ್ತ
ಎಲ್ಲಿ ಹಾಕ್ಬೇಕು ಹೇಳ್ರಿ ನಾವು ಕರೆಕ್ಟಾಗಿ.
ಏ ಸ್ವಲ್ಪ ಸಮಾಧಾನ ಮಾಡಪ್ಪ.
ಇಲ್ಲಿ ಕೈ ಮ್ಯಾಗ ಹಾಕ್ರಿ. ತಡ್ ತಡ್ರಿ, ಏನ ಹೆಸ್ರು ಹೇಳ್ತೀನಿ, ಏನಂತ ಅದು ಕೇಳ್ರಿ, ಏನ್ ಹಾಕ್ಬೇಕು. ಈಗ ನೋಡ್ರಿ, ಇಲ್ಲಿ ಹೆಸ್ರು ಹಾಕ್ಬೇಕ್ರಿ. ನನ್ನ ಹುಡುಗಿ ಹೆಸರು ರಜನಿ ರೀ. ರಜನಿ ಅಂತ ಹೇಳಿ ಹೆಸ್ರು ಹಾಕ್ಬೇಕಿತ್ತು ನೀವು.
ಹೌದ್ರಿ?
ಹಾಂ ರೀ,
ಫುಲ್ ರಜನಿ ಫುಲ್ ಹಾಕ್ಬೇಕೇನು? ಬರೀ ಆರತ್ತು ಒಂದೇ ಅಕ್ಷರ ಅಕ್ಷರ ಹಾಕ್ಬೇಕ್ರಿ.
ರಜನಿ ಅಂತೇಳಿ ಇಲ್ಲಿ ನಮ್ಮ ಹುಡುಗಿ ಹೆಸರು ರಜನಿ ಅಂತ ಹಾಕ್ಬಿಟ್ರಿ.
ಇಲ್ಲಿ ಹಾಕ್ಬೇಕ್ರಿ.
ಹಾಂ
ನಡ್ರಿ ಹಾಕಿ ನಡ್ರಿ. ಕೂದ್ಲು ಎಟ್ಟದವ್ರಿ, ಕೂದಲ ಬಳಸ್ಬೇಕು. ಹಿಂಗಾದ್ರೆ ಕೆಲಸ ಆಗಲ್ಲ, ಮತ್ತೆ ಕರೆಕ್ಟ್ ಕಾಣಂಗಿಲ್ಲ ಅದು.
ಬ್ಯಾಡ್ರಿ, ಹಂಗೆ ಹಂಗೆ ಮ್ಯಾಗ ಹಾಕ್ರಿ, ಬ್ಯಾಡ್ರಿ.
ಓ ಚಂದ ಕಾಣಂಗಿಲ್ಲ ರೀ. ಮತ್ತೆ ಇನ್ನರ್ಸೆ ಯಾವ ಗಿರಾಕಿಗಳು ಬರಲ್ಲ ನಮ್ಮ ಬತ್ತಾಕ. ಹಿಡ್ದು ಹಿಡ್ರಿ.
ಇಲ್ಲ ರೀ, ಇಲ್ಲ ಹಾಕ್ರಿ ನೀವು ಚಂದ ಕಾಣ ಹೆಂಗೆ ಕಾಣ್ತ ಕಾಣಲ್ಲ ಹಾಕ್ರಿ ನೀವು. ಹಂಗೆ ಹಾಕ್ರಿ.
ಸುಮ್ಮ ಹಾಕ್ಬಿಡು ಮರ, ಯಾಕಡೆ ಹಾಕು ಹೋಗಿ ನಾವು ಜಾತ್ರೆ ಮಾಡ್ಬೇಕು.
ಯಾವ್ದು ಕರಿದ ಹಾಕ್ಲಿ, ಕೆಂಪು ಹಾಕ್ಲಿ, ಯಾವ್ದು
ಯಾವ ಚಂದ ಎದ್ದು ಕಾಣೋದು ಹಾಕ್ರಿ. ಇವ ತಡಿಯೋಣ,
ತಡ ತಡಿ ಮರಿನ ಇಟ್ರೆ ಇಡ್ತೀನಿ. ಹಿಂಗ್ಯಾಕೆ ಮಾಡತ್ತಿ?
ಅಂಜಿಕ್ ಬರ್ತ ಹೊಣ ಸೌಂಡ
ಏ ಎದ್ದು ಹೋಗ್ಬಿಡು, ಎದಕ್ಕೆ ಬರ್ತೀರಿ ಹಾಕೊಳಕ ಸುಮ್ಮನೆ?
ಏ ಹಂಗೆ ಮಾಡ್ಬೇಡ್ರಿ, ಯಾಕೆ ರಿಟ್ಯಾಕ್ ಸೆಟ್ಟಿಗೆ ಇರ್ತೀರಿ ನೀವು?
ಏನ್ರಿ ಇನ್ನ ಇಟ್ಟೆ ಅಲ್ಲಿ ಚೂಸಿನ ಹಿಂಗೆ ಮಾಡಕತ್ರಿ, ಏನು ಮಾಡಮ್ ನಾವು?
ಮ ಸಣ್ಣ ಅಂದ ನಾವು ಅನ್ಸ್ತಾನ.
ಸ್ವಲ್ಪ ಬ್ಯಾನ್ ಆಗುದೆ ಮತ್ತೆ ಫಸ್ಟ್ ಟೈಮ್ ಹಾಕಕ್ಕೆ ಬ್ಯಾನ್ ಆಗುದೆ.
ಏ ಅನ್ಸಿಸ್ಬೇಡ ಮರ, ಹಾಗೆ ಸೊಗಸ್ ಹಾಕ್ಸೋರು
ಏ ನಿಮ್ಮ ಒಯ್ದು ಕಿಸಿಂದ ಎಷ್ಟು ಗಿರಾಕಿಗಳು ಹಾಕಿ ನಿಂತಾನು.
ಕಣ್ಣಾಗಿನ ಚುಚ್ಚು ಮರ, ಸೊಗಸ್ ಹಾಕು.
ಅಂಜಿಕ್ ಬರ್ತಾ. ಇಲ್ಲ ಹಾಕ್ ಹಾಕಣ,
ಏ ನೀ ಎದ್ದೋಗ್ಬಿಡು, ನನ್ನ ಕೈಲಿ ಆಗಲ್ಲ, ಎದ್ದೋಗ್ಬಿಡು.
ಇಲ್ಲ ಹಾಕ ಹಾಕ, ಇಲ್ಲ ಹಾಕಣ, ಹಾಕ
ನಾನು ನಾಷ್ಟ ಮಾಡಕ್ ಹೋಗ್ಬೇಕು ಒಮ್ಮರೆ. ಮುಂದೆ ಮುಂಜಾನೆ ಅಂಗಡಿ ತೆಗ್ದು ನೀವು ಹಿಂಗ್ಯಾಕೆ ಮಾಡತ್ತಿ?
ಹಾಕ ಹಾಕಣ.
ಕೈ ಇಟ್ಟಾಗ ನಡ್ಸಕತ್ತಿ, ಹೆಣ್ಮಕ್ಳು ಹಾಕತ್ತಾರ ಒಮ್ಮರೆ.
ಏ ನೀ ಏನ್ ಅನ್ಸಾಕತ್ತಿ ಹೋಮಾರ? ಹಾಕ್ರಿ.
ಆತ ಸರಿ.
ಏ ತಡ, ಏ ಏ ತಡ, ಏ ತಡ, ತಡ, ಏ ಕೈಯ, ಏ ಹಾಕ್ಸಕತ್ತೀರ?
ಏ ಹಾಕ್ ಹಾಕ್ ಹಾಕ್.
ಚೂಜಿದ ತಡಿಯೋ, ಹಾಕ್ಸ ಹಾಕ್ಸೋದ್ ತಡಿ, ಹಾಕ್ಸೋದ್ ತಡಿ, ಚೂಜದ ಚುಚ್ಚಿದ
ಫಸ್ಟಿಗೆ ಯಾಕೆ ನಾಟಕ ಮಾಡ್ಬೇಕಿಲ್ಲ? ಹಾಕೋ ಹಾಕೋ.
ಏ ಮತ್ತೆ ಏನ್ ಮಾರಿ ಹಾಕ್ಸೋರ್ತ್ಲೆ ಬಂದಿಲ್ಲ.
ಏ
ಹಾಕ್ಸೋತಿ ನಾನು.
ನೀ ಏನ್ ಕಾಣಿಸು ಮಾರ, ಹಾಕೋ.
ತೋರಸ ಗಂಡಸ್ತನ ಬಗ್ಗೆ ಮಾತಾಡ್ಬೇಡ ನಿನಗೆ ನಾ.
ಏ ಎಂತಿಂತವ್ರು ಬರ್ತಾರ ಒಮ್ಮರೆ ಮುಂದೆ ಮುಂಜಾನೆ ಗಿರಾಕಿ.
ಏನ್ ಬೇಬಿ, ನನ್ಗೋಸ್ಕರ ಹೆಸ್ರು ಹಾಕ್ಸ್ಕೊಳಲ್ವಾ?
ನಿನ್ನೆ ನಿಂದ ಹೆಸ್ರು ಹಾಕ್ಸೋಗತ್ತೀನ.
ಮತ್ತೆ ಹಾಕ್ಸ್ಕೊ ಬೇಗ.
ಹಾ ಹಾಕ್ಸೋತಿ ನೋಡಿ ಸರ್.
ಅಣ್ಣ ಹಾಕಣ, ಜಿಲ್ಲೆ ಹಾಕಿ ಹೋಗ್ಬೇಕು ನಾವು ಮಾತ್ರ.
ಮತ್ತೆ ಬರಲಿ
ಹಿಡ್ರಿ ಇಬ್ರು ಕಾಲ್ ಕೈ, ನಿಮ್ಗೇನೋ ಹಿಡ್ರಿ ಅವ್ರಿಗೆ, ಹಿಡ್ರಿ ಹೊತ್ತ ಕಾಲ ಬಲ್ ಹಿಡ್ರಿ ಆಗಲ್ಲಾರಂಗ ಹಿಡ್ರಿ ಹೊತ್ತ ಹಿಡ್ರಿ ಹಿಡ್ರಿ.
ಏ ಬಾ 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 ಹಿಡಿಯೋಣ ಹಿಡಿಯೋ, ಹಾಕ್ಸೇ ಬಿಡು ನಿಂದ್ರ, ಬಾಳೆ ಐತಿ ಒಂದು. ಹಾಕ್
ಹಾಕ್ರಿ ಹಾಕ್ರಿ.
ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ನಾ ಹಾಕ್ಸೋತೀನಿ, ನಾ ಹಾಕ್ಸೋತೀನಿ, ನಾ ಹಾಕ್ಸೋತೀನಿ,
ಹಾಕ್ಸತಿ ಹಾಕ್ಸು ಹಾಕ್ಸು.
ಹಾಕ್ಸೋದನ್ನತ್ ಬಿಡು.
ಹಾಕ್ಸೋತೀನಿ. ನೀ ನೀರುವ ಹಾಕ್ಸೋತೀನಿ.
ಒಂದ್ ಕೆಲಸ ಮಾಡ್ರಿ, ನೀವೆಲ್ಲ ಮಾತಾಡ್ಕೊಂಡ್ ಕುಂದ್ರಿ, ನಾ ಹೋಗಿ ಹೊರಗೆ.
ಹಾಂ ಇಲ್ರಿ ಹಾಕ್ರಿ,
ಏ ಹಾಕಣ ಹಾಕ.
ಅಲ್ರಿ ನಮ್ ಗಿರಾಕಿಗಳು ಪಾಳೆ ಹಚ್ಚ ಹಿಂಗ್ ಮಾಡಕ್ ಕೂತ್ರಿ, ಏನ್ ಮಾಡಕ್ ಕುಂದ್ರಬೇಕು
ಏ ಹಾಕ್ ಮರ, ನೀ ಯಾಕೆ ಹೆಂಗ್ ಮಾಡ್ತಿ?
ಇಲ್ರಿ ಹಾಕ್ರಿ, ಹಾಕ್ರಿ.
ನಾವು?
ಹಾಕ ಹಾಕ ಅನ್ಸ್ತಾರ ಮತ್ತ ಹೊಸ್ದಾಗ ಹಾಕ್ಸುತ್ತಿರ್ತಾರ.
ಅಲ್ರಿ ಎಂತವ್ರು ಹೆಣ್ಮಕ್ಳು ಹಾಕೋತಾರ ಇಂಥವೆಲ್ಲ ಟ್ಯಾಟುಗಳು ಹೆಸರು ಹಾಕೊಳಕ್ಕೆ ನಮ್ಗೆ
ಇಲ್ಲ ಇಲ್ರಿ ಹಾಕ್ರಿ.
ಹೆಣ್ಮಕ್ಳು ಗಟ್ಟಿ ಇರ್ತಾರ್ರಿ, ಜಗಳ ಆಡಿ ಗಟ್ಟಿಯಾಗಿರ್ತಾರ.
ಏನು?
ನಾವು ಗಂಡ್ಮಕ್ಳು ಗಟ್ಟಿ ಇರಂಗಿಲ್ಲ.
ಏ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಮಾತಾಡ ಹಾಕವ.
ನಿನ್ ಕಣ್ ಮುಚ್ಕೋ. ಹಾ ಹಾಕ್ಸ್ಕೋ.
ಹಾ
ಕೈ ಬಿಡು ಯಾಕಡೆ.
ಹಾ ಏನಾಗಲ್ಲ, ಆಗೋಯ್ತು.
ಏನ್ ಹೇಳ್ತಾನ ನೋಡಿ, ಇಟ್ಟೇ ನೋಡಿ, ಮುಗೀತು ನೋಡು.
ಕಾಲ್ ಬೆಚ್ಚ ನೋಡು ನೋಡು ಎಷ್ಟು ಕಳಾಗದ್ಯಪ್ಪ.
ಸರಿ, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ತರ್ರಿ ಪಟ್ನ.
ಆ
ಒಂಬತ್ತು ಸಾವಿರದ ಎಂಟುನೂರು ಮತ್ತೆ.
ಏ ಒಂಬತ್ತು ಸಾವಿರ ಹತ್ತು ಸಾವಿರ ಯಾವ ಕೊಡ್ತಾನೆ ಟ್ಯಾಟೋಕ?
ಓ, ಇದೇ ದೊಡ್ಡ ದೊಡ್ಡ ಅಂಗಡಿಯಾಗ ಹತ್ತು ಸಾವಿರ ಏಳು ಸಾವಿರ ಎಲ್ಲ ತಗೋತಾರ್ರಿ.
ದೊಡ್ಡ ಅಂಗಡಿ ಕೊಡ್ತೇನೆ ನಿಮ್ಗೆ ಯಾಕೆ ರೊಕ್ಕ? ಈಗ ದೊಡ್ಡ ತಗೋ, ರೊಕ್ಕ ಇಲ್ಲ ಕಡೆ ಹೊಳ್ ತಗೋ ಟ್ಯಾಟೋ ಅದು.
ಒಳ್ಳೆ ತಗೊಳ್ಳೋದು ಬೇಡ, ಏನ್ ನೋಡ್ ಕೊಡು.
ನೋಡಿ ಏನ್ ಕೊಡ್ಲಿ, ನಿನ್ನೆ ನೋಡ್ಕೊಡ್ಲಿ, ಇಪ್ಪತ್ತು ರೂಪಾಯಿ ಕೊಡ್ಲೆ.
ಏಯ್, ಇಪ್ಪತ್ತು ರೂಪಾಯಿ ಅಂದ್ರೆ ನೀನು ಹಾಕಿ ಚೂಸ್ ನೋಡು, ಕತ್ರಿ ಕಿತ್ರಿ ತಗೊಂಡ್ ಒಳಗ.
ಏ ಜಲ್ದಿ ಕೊಟ್ಟು ಬಾರೋ ನೀನು, ಇವಂದೇನು ಕಿರಿಕಿರಿ.
ಎಣ ಸುಮ್ಮನೆ ಕೆಲ್ಸಕ್ಕೆ ಇಟ್ಕೊಂಡ್ಬಿಡೋಣ, ನಾವು ಓದ್ತೀವಿ.
ಏಯ್, ನೀನೇನು ಭಾಳ ಮಾತಾಡಿ, ನಿನಗೊಂದು ಟ್ಯಾಟೋ ಹಾಕ್ತು ನಮ್ಗೆ ಹೋದಿಲ್ಲ. ಎದಕ್ಕೆ ಬರ್ತೀರಿ ರಾಕ್
ಪರ್ಸ್
ಅಪ್ಪ ಎಲ್ಲನೂ ಹೋಗ್ಲಿ ಕೊಡಪ್ಪ,
ಇರ್ಲಿಕ್ಕ ಜಾತ್ರೆಗೆ?
ಎದಕ್ಕೆ ಹಾಕ್ಸಂದ್ರ ಅವ್ರು ರೊಕ್ಕ ಇಲ್ಲಾರ್ದ ಹಾಕ್ತಾನ.
ಪರವಾಗಿಲ್ಲ ಕೊಡಪ್ಪ,
ಪರ್ಸ ಪರ್ ಪರ್ಸ್ ಮನ್ಯಾಗ ಬಿಟ್ಟು ಬಂದ ಮಾಮ, ಅದು ಐವತ್ತು ಸಾವಿರ ರೂಪಾಯಿ ಪ್ಯಾಕ್.
ಏ ಕೊಡಕ್ ಹೋಗ್ಬೇಡಪ್ಪ, ಬೇಡ.
ಕೊಡಪ್ಪ.
ಓ ಜಲ್ದಿ ಕೊಡ್ರಿ, ನಾವು ಮಂಡಿಗಿರ ಹಚ್ಬೇಡ ಮುಂದೆ ಮುಂದೆ ನೋಡೋದು ಬಾಣಿಗೆ ಟೈಮ್ದಾಗ.
ಕೊಡು.
ಏ ಹೋಗ ಮರ, ಹೋಗೇನ ಬರ್ಬೇಡ.
ಇನ್ನೊಮ್ಮೆ ಯಾವ ಬರ್ತಾರ ರೊಕ್ಕ ಕೊಡೋದ್ರಾಗ.
ಎದಕ್ಕೆ ರೊಕ್ಕ ಹೊಳ್ಕೊರ ನೀವು ಕೊಡ್ಬೇಕಿನ ಎಂಟು ಸಾವಿರದ ಐನೂರು ರೂಪಾಯಿ ನಡ್ರಿ.
ಅರೇ ಒಮ್ಮೆ ಐನೂರು ಆ ಮಾಡಿದಲ್ಲ ನೀ ಏನ್ ಜಾತ್ರೆ ಮಾಡೋ?
ರೊಕ್ಕ ವಾಪಸ್ ಕೊಡ್ಬೇಕಪ್ಪ.
ಹಲೋ, ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಒಂದು ಚಿಕ್ಕ ಬಾಲಕ ಕಳ್ಕೊಂಡಿದ್ದ ಹುಡುಗಿ ಹೆಸರ ಕಾವ್ಯ ಅಂತ. ಅವ್ರು ಎಲ್ಲಾದ್ರೂ ಇದ್ರು ಸ್ವಲ್ಪ ಇಲ್ಲಿ ದಿಮ್ಮಿ ಮೇಲೆ ಕರ್ಕೊಂಡ್ ಬಂದ್ ಬಿಡ್ಬೇಕಂತ ವಿನಂತಿ. ಎಂಟು ವರ್ಷದ ಹುಡುಗಿ ನೋಡ್ರಿಪ್ಪ, ದಯವಿಟ್ಟು ಎಲ್ಲಾರ ಕಂಡ್ರು ಕೂಡ ಇಲ್ಲಿ ದಿಮ್ಮಿ ಮೇಲೆ ಬೇಡ, ಬಸವಣ್ಣಪ್ಪನ ಗುಡಿ ಒಳಗರ ಕರ್ಕೊಂಡ್ ಬಂದ್ಬಿಟ್ರೆ ದಯವಿಟ್ಟು ಪುಣ್ಯ ಆತ ನೋಡ್ರಿ.
ಹಾ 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 ಹೌದು ಹೌದಾ
ಪಾಪ ಹುಡುಗ ತಾಯಿ ತಂದೆ ಬಹಳ ಹಳೆ ಮಾಡ್ಲಾಕತ್ತಾರ. ದಯವಿಟ್ಟು ಎಲ್ಲಾರ ಕಂಡು ಕೂಡ ಕರ್ಕೊಂಡ್ ಬರ್ರಿ ಇಲ್ಲಿ.
ಹೌದು ಹೌದಾ
ಕಾವ್ಯ ಅನ್ನೋ ಹುಡುಗಿ ಎಂಟು ವರ್ಷದ ಐತಿ ನೋಡ್ರಿ,
ಹೌದು ಹೌದು ಕಾವ್ಯ ಹೆಸರ.
ಹೆಸರು ಕಾವ್ಯ, ಎಂಟು ವರ್ಷದ ಬಾಲಕ ಐತಿ.
ಹಾ ಹಾ.
ದಯವಿಟ್ಟು ಯಾರ ಕೈಯಾಗ ಸಿಕ್ಕರು ಕರ್ಕೊಂಡ್ ಬರ್ರಿ. ಹುಡುಗಿ ಅಂತ ನೋಡ್ರಿ, ಬಾಲಕಿ ಅದ ಬಾಲಕಿ ಬಾಗೇವಾಡಿ. ಹಾ, ಇಲ್ಲೇ ರೀ ಅವ್ರ ಅವ್ರು ಅದಾರ. ಇಲ್ಲಿ ಜಾತ್ರೆಗೆ ಬಂದಾರ, ಸ್ವಲ್ಪ ತಪ್ಪಿಸ್ಕೊಂಡ ಹುಡುಗಿ.
ಕಾವ್ಯ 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 ಕಾವ್ಯ.
ಕಾವ್ಯ
क्या हुआ? ಅಪ್ಪ. ರೋ ಮತ್ ರೋ ಮತ್ ಇಲ್ಲಿದಾವ ಅವಲಿ ರೋ ಮತ್. यहाँ पे बैठो. चुप हो जा, चुप हो जा. एलो बिस्किट. चुप हो जा, चुप हो जा बच्चा, चुप हो जा.
ಕಾವ್ಯ ಕಾವ್ಯ, ನಿನಗೆ ಹೇಳಿದೆ ಇಲ್ಲ ಮಗುನ್ ಕರೆಕ್ಟ್ ನೋಡ್ಕೊಳಕ್ ಬರಂಗಿಲ್ಲ ನಿನಗೆ? ಕಿವಿಯಾಗ ಅಷ್ಟು ಇತ್ತು ಅದು ನಿನಗೆ.
ನಾ ಕೈನೇ ಹಿಡ್ಕೊಂಡಿದ್ದಾಕಿ ಕೈ ಬಿಡಿಸ್ಕೊಂಡೋದ್ರ ನಾ ಏನ್ ಮಾಡ್ಲಿ?
ಕೈ ಬಿಡ್ಸಂದೆಲ್ಲ ಹೋಗ್ಕಳ, ನಿನ್ ಗಮನ ಆಕಿನ ಕಡೆ ಇತ್ತು, ಆಕಿನ ಬೆನ್ನತ್ತಿದ್ನಿ ಹುಡುಗರು ಬಿಟ್ಟು ಕೇಸಿಂದ ಇಲ್ಲಿ ಒಂದೇ ಸಿಗ ಲೀಕ್ ಆಯ್ತು ನಿಂದು. ಜಾತ್ರೆಗೆಲ್ಲ ತುಡುಕ್ಲ ಮೊದ್ಲೇ ಇದು ದೊಡ್ಡ ಜಾತ್ರೆ ಕದ, ಎಲ್ಲಿ ಹೋಗಿದೆ ಏನದು ಕೂಸ ಎಲ್ಲದಳು ಏನೋ ಮಗಳು ಆಕಿ ಒಂದೇ ಸಿಗಬಾರ್ದು. ಏನು ಹೇಳಿನ ಭಗವಂತ. ಬಾ ಕುಂದ್ರ, ನೀವಿಲ್ಲೇ ಕುಂದ್ರಿ, ನಾ ಹುಡ್ಕ್ಯಾಡ್ಕೊಂಡ್ ಬರ್ತೀನಿ. ಎಲ್ಲಿ ಹೇಳು ಏನು? ಏ ನೀ ಅಲ್ಲಿ ಕುಂದ್ರು ಅಪ್ಪಿ.
ಏ ಇಲ್ಲ ಮಾಮ, ಇಲ್ಲ ಬರೋಬ್ಬರ ಐತಿ.
ಏ ಇಲ್ಲ ಇಲ್ಲ ಬಾ ಬಾ, ನೀ ಇಲ್ಲಿ ನೀ ಇಲ್ಲಿ ಬಾಮ್ಮ, ನೀ ಇಲ್ಲಿ ಬಾ.
ಏ ಬರೋಬ್ಬರ.
ಇಲ್ಲ
ಏನ್ ಕೊಡ್ಲಿ
ನಿನಗೇನು ಬೇಕು?
ಒಂದ್ ಗೋಬಿ ಸಾಕು.
ಗೋಬಿ ಗೋಬಿ ಎರಡು ಗೋಬಿ ಕೊಟ್ಬಿಡು.
ಮಾಮ? ನನಗ
ಹಾಂ
ಏ ರೊಕ್ಕ ಯಾರು ಕೊಡ್ತಾರ ಕೇಳಿ ಅವ್ನ್ ಮೊದಲ.
ತಂದ ನೋಡ್ ರೊಕ್ಕ.
ಇಲ್ಲ, ಐದು ಗೋಬಿ ಕೊಡ್ರಿ. ಐದು, ಹಾಂ ಐದು ಗೋಬಿ.
ಅಣ್ಣಂಗ ಐದು ಗೋಬಿ.
ನಾನೇ ರೊಕ್ಕ ಕೊಡೋರ್
ಆ
ಚೆನ್ನಾಗಿದೆಲ್ಲ? ಸಾರಿ ಸಾರಿ ಸಾರಿ, ಚೆನ್ನಾಗಿದೆಲ್ಲ. ನಾಳೆ ನಾನು ನಿನ್ನ ಹೆಸ್ರು ಹಾಕ್ಸ್ಕೊಂತೀನಿ.
ಏಯ್ ಮೊದಲ
ನಿನ್ನ ಹೆಸರು ನಾ ಇಲ್ಲೇ ಹಾಕ್ಸೊಂದೇನಿ. ಎದಿ ಮ್ಯಾಗ ಅಳಸ್ಲಾರ ಹೆಸರು ಹಾಕೊಂಡ್ಬಿಟ್ಟಿನಿ. ಇದೇನು ಅಳ ಅಳಗ್ತದ ಇಲ್ಲಿ, ಅಳಗ್ಸ್ಲಾರ ಹೆಸರು ಬರ್ಕೊಂಡ್ಬಿಟ್ಟಿನಿ.
ಮಂದಿ ಕೊಡೋದ್ ಬಿಟ್ಟು ಹೆಂಗ್ ತಿಂತಾರ ನೋಡು ಮಕ್ಕಳು. ತಿನ್ನು, ಹಿಂಗ್ ನೋಡ್ಕೋಬೇಕು ಹೆಂಗ್ ತಿನ್ನ.
ಅಪ್ಪ ನನಗ,
ಏಯ್ ತಿನ್ಲೆ.
ಹ್ಮ್ ನನ್ ಮಗಳಿಗೆ ಅದೀವ್ ನಾವ್ ತಿನ್ಸಾಕ.
ಏಯ್ ನಿಮ್ಮ
ನಿಮ್ಗ್ರಿ
ಏನ್ ಬೇಡ.
ಮಾಮ ನನಗ.
ಹಾ ಮಗಳು ತಿನ್ಸ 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 ಚಂದ ನೋಡು. ಏ ರಾತ್ರಿ ಊಟ ಮಾಡೋದಿಲ್ಲ, ಅಡುಗೆ ಮಾಡಕ್ ಹೋಗ್ಬೇಡ ಮನ್ಯಾಗ.
ರೀ ಹೇಳ್ತೀರಿಲ್ರಿ ಅವನಿಗ?
ಏ ಯಾಕೋ?
ಇಲ್ಲ ಮಾಮ, ನಾ ಏನು ಅಗ್ನಿ ತಿಂದ್ಲು
ಏಯ್ ತಮಗ್ ತಿನ್ಸು,
ಇಲ್ಲ, ನಾನೇ ತಿಂದಿದ್ದು, ಅವ್ನು ತಿನ್ಸ್ಲೇ ಇಲ್ಲ.
ತಿನ್ಸಿಲ್ಲ ಮಾಮ ನಾ.
ತಮಗ್ ತಿನ್ಸು, ನೀ ತಮಗ್ ತಿನ್ಸು, ಹಂಗೆ ತಿನ್ಸ್ಬೇಡ. ಮೋತಿಯ ಮಾಡ್ಯಾಳ ತಮಗ್ ತಿನ್ಸದ ನಾನು.
ಮಾಮ ಇನ್ನೊಂದು ಗೋಬಿ.
ಚಂದ ತಿನ್ಸು, ವರ್ಷದ ಚಂದಾಗ.
ಇರ್ಲಿ ತಗೋರಿ, ಸ್ವಲ್ಪ ಹತ್ತೈತ, ಅಷ್ಟೇನ್ ಹತ್ತಿಲ್ಲ.
ಏ
ಸಾರಿ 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 ಸಾರಿ.
ಮಾಮ ನೋಡು ಮಾಮ, ನಿನ್ನ ಮಗಳು ಮಾರಿ ತಿನ್ಸಣ್ಣ ಮಾರಿ ಹೆಂಗೆ ಹಚ್ಚಾಳ.
ಏಯ್ ಏನದ ಕಣ್ಣ ಖಾರ ಹಾಕ್ಬೇಕಂತ ಮಾಡಿ ನವಂಗ.
ರೀ ನಿನ್ ಕೈಲಿನೇ ತಿನ್ಬೇಕಷ್ಟೇ.
ಏ ವರ್ಷ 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 ವರ್ಷ. Thank you baby. ತಿನ್ನಿಸ್ಲಿ? ಅಯ್ಯೋ ಅಯ್ಯೋ ಹತ್ತು ಬಿಡ್ತು ತಡಿ. ಹಾಂ
ತಿನ್ ತಿನ್ನ.
ಇಲ್ಲಿ ಹಾಂ ಹಾಂ
ರೀ ಸ್ವಲ್ಪ ನಿಮ್ ಮಗಳ ಕಡೆ ಗಮನ ಕೊಡ್ರಿ.
ಇಲ್ಲ ಮಾಮ, ಆಕಿಗೆ ಹತ್ತಿತ್ತು ಸಾಸ್ ಹತ್ತಿದ, ಅದಕ್ಕೆ ಸಾಸ್ ಸಾಸ್
ಏ ಏನ್ ಮಾಡತ್ತೀನಿ? ಏಯ್
ಏ ಮಾಮ,
ಸಾಸ್ ಹಚ್ಚಿತ್ತ.
ಹತ್ತಿತ್ತು ಮಾಮ, ಸಾಸ್ ಹತ್ತಿತ್ತು, ವರ್ಷಕತ್ತಿದೆ ಮಾಮ.
ಚಂದ ತಿನ್ನಕ್ ಬರಲ್ಲ ನಿನಗ.
ಇಲ್ಲ ಮಾಮ, ಯಾ ಮಾಡಮ್ಮ. ಹಾಂ ಇಪ್ಪ ಮತ್ತೆ ಆತು ಮಾಮ, ಸಾರಿ ಮತ್ತೆ ಆತು.
ಏಯ್
ಹಾಂ ಇಲ್ಲ ಹಾಂ
ನೀನೇ ಹಚ್ಚಕತ್ತಾನ ಅಂತೀನಿ.
ತಿನ್ನಮ್ಮ. ಹಾಂ ಈಗ ಕರೆಕ್ಟ್ ಆಯ್ತು ಮಾಮ.
ಹೆಂಗ್ ಬೆಳೆಸಿ?
ನನಗೂ ಸ್ವಲ್ಪ ವರ್ಷರಿ. ವರ್ಷತೀನಿ ಬಾ ಇಲ್ಲಿ, ನಾ ವರ್ಷತೀನಿ ಬಾ.
ಏ ಬಿಡು, ಯಾಕೋ ಯಾಕೆ ಸೊನ್ನಪ್ಪ ಯಾಕ?
ಏ ಮಾಮ ಏನಾಯ್ತು ಏನಾಯ್ತು?
ಹಾ ಯಾರಮ್ಮ
ಗೋಬಿ ಮಂಚೂರಿ
ಎದಕ್ಕ ಏನಾಯ್ತು?
ಏನತ್ತಾವ?
ಮಾರಿಗೆ ಹಚ್ಕೋದು ಅಂತ ಮಾರಿಗೆ ಹಚ್ಕೊಂಡಿ ತಾ ಒರ್ಸ್ಕೋಬೇಕಿಲ್ಲ,
ಹ್ಮ್
ಯಾರ್ದಾರ ನೋಡಿರ್ಬೇಕು ಕಣವ.
ಮಂದಿಗೆ ವರ್ಷ ಬಾ ಅಂತ ಬರ್ತಾನ.
ನನ್ ಖಾಲಿ ಆಯ್ತು.
ನಿನ್ ಖಾಲಿ ನನ್ನ ಕಡೆ ಐತ್ಲ ಅದೇನ. ಹಾಂ ಹಾಂ ಮಾಮ ಇನ್ನೊಂದು ಪ್ಲೇಟ್ ಗೋಬಿ ಹೇಳ ಮಾಮ.
ಮೆಟ್ಟ ಹರಿತಾವ ಮೆಟ್ಟ.
ಏ ಬ್ಯಾಡ ಮಾಮ ಸಾಕು, ಇದೊಂದು ಲಾಸ್ಟ್ ಪೀಸ್ ನೇ ತಿಂದ್ಬಿಡ. ಹಾಂ ಏ ಹಾಂ ಮಮ್ಮ ಮತ್ತೆ ಹತ್ಬಿಡ್ತು ಮಾಮ.
ಏ ನೀ ಏನ್ ಮಾಡಾಕತ್ತು? ಏ
ಇಲ್ಲ ಮಾಮ ಅದು ನಡ್ರಿ ಮಾಮ.
ನೋಡ್ರಿ.
ನಮಗೂ
ನನಗೆ ವರ್ಷ ರೀ.
ನೀನ್ ನೋಡ್ಸ.
ಏಯ್ ಸರ್ಲ, ಏಯ್ ನಡಿ ನಡಿ ನೀ. ಏ ಓರ್ಲ ಯಾರ್ಲ ನೀವು? ಏಯ್ ಏ ಓಡು ಓಡು ಬಾ ಬಾ ಬಾ.
ಏ ನಿಲ್ಲು. ಎಲ್ಲ ಹಚ್ಕೊಂಡು ವೇಸ್ಟ್ ಆಯ್ತು ಯಪ್ಪ.
ಛೇ ಮಿಸ್ ಆದ್ಲು, ಎಲ್ಲ ವೇಸ್ಟ್ ಆಯ್ತು ನೋಡು.
ಆ ನಿಂಗೆ ನಾ ಒರ್ಸ್ಲೆ? ನೀ ಬರ್ತೆ?
ನಾನು ಅವ್ರ
ಏ ಒಲ್ಪ ಬೇಡ.
कहाँ गए रे बच्चे को छोड़ के? हमें।
ಎಲ್ಲೋಗಿದ್ದೆ ಅಪ್ಪ ನೀ?
ನನ್ನ ಜೀವನೇ ಹೋಗಿತ್ತಲ್ಲ ಬಂಗಾರ ಗುಂಡಿ. ಏ
ಎಲ್ಲಿ ಹೋಗಿದ್ದಿ? ಹೇಳ್ ಕೇಳಿ ಹೋಗೋದಿರ್ತದಿಲ್ಲ, ಎಲ್ಲಿ ಹೋಗೋದದು?
ಹೊಡಿಬೇಡ ಹೊಡಿಬೇಡ ಹೊಡಿ ಹೊಡಿಬೇಡ.
ಎಲ್ರಿ ಏನ್ರ ಆಯ್ತಂದ್ರ ನಿಮ್ಮ ಅಪ್ಪ ನಮಗ್ ಸಾಯ್ಸೇ ಬಿಡ್ತಾನೆ. ಎಲ್ಲಿ ಹೋಗಿದ್ದಿ? ಅವ ಕಳ್ಕೊಳ್ಳೋದು, ಆಮೇಲೆ ನೀ ಕಳ್ಕೊಳ್ಳೋದು. ಎಲ್ಲಿ ಎಲ್ಲಿದ್ಲಿಕ್ಕಿ?
ಇಲ್ಲೇ ಇಲ್ಲೇ ಇಲ್ಲ ಬಾ, ಸಿಕ್ಲಲ್ಲ, ಬಾ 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 ಬರ.